Hi, welcome to Yoyo Kannada.
Garuda Express, an international courier service.
ಪ್ರತಿಭೆಯ ಹೊರತಾಗಿ ಬೇರ್ಯಾವ ಬಂಡವಾಳವೂ ಇಲ್ಲದೆ ಬಂದು ಎಲ್ಲರೂ ಬೆರಗಾಗುವಂತೆ ಬೆಳೆದು ನಿಲ್ಲೋದಿದೆಯಲ್ಲ, ಅದು ಯಾವುದೇ ರಂಗದಲ್ಲಾದರೂ ಪರಿಪೂರ್ಣ ಗೆಲುವು ಕಣ್ರಿ. kannada ಚಿತ್ರರಂಗದಲ್ಲಿ ಅಂಥದ್ದೊಂದು ಗೆಲುವು ದಾಖಲಿಸಿ ಗೋಲ್ಡನ್ star ಅಂತ ಕರೆಸ್ಕೊಂಡಿರುವ ಗಣೇಶ್ ಬೆನ್ನಿಗೆ ಅಗಾಧ ಬಡತನವನ್ನ ಮೆತ್ಕೊಂಡೇ ಬೆಳೆದ ಗಣೇಶ್ ಹೀರೋ ಆಗೋದಿರಲಿ, ಬಣ್ಣದ ಲೋಕದ ಕನಸು ಕಾಣೋದು ತುಟ್ಟಿ ಎಂಬಂಥ ಪರಿಸ್ಥಿತಿಯಲ್ಲಿದ್ದವರು. ಆದರೆ ಅದೆಲ್ಲವನ್ನೂ ಮೀರ್ಕೊಂಡು ಸಿಕ್ಕ ಅವಕಾಶವನ್ನೇ ಬಳಸ್ಕೊಂಡು ಬೆಳೆದು ನಿಂತು ಅವರೀಗ ಕನ್ನಡದ star ನಟರಲ್ಲಿ ಒಬ್ಬರಾಗಿ ಗುರುತಿಸ್ಕೊಂಡಿದ್ದಾರೆ. ಹೀಗೆ ಕಡು ಕಷ್ಟದಿಂದ ಮೇಲೆದ್ದು ಬಂದ ಗಣೇಶ್ ಅವರನ್ನ ವೀಕೆಂಡ್ ವಿತ್ ರಮೇಶ್ ಕಾರ್ಯಕ್ರಮದ ಸಾಧಕರ ಸೀಟ್ನಲ್ಲಿ ನೋಡಿ ಕಣ್ತುಂಬಿಕೊಳ್ಳಬೇಕೆಂದು ಅಭಿಮಾನಿಗಳು ಬಯಸ್ತಾ ಇದ್ರು. ಇದೀಗ ಆ ಬಯಕೆ ಈಡೇರುವ ಕಾಲ ಸನ್ನಿಹಿತವಾಗಿದೆ. ಅಭಿಮಾನಿಗಳ ಪ್ರೀತಿಯ ಒತ್ತಾಸೆಯ ಮೇರೆಗೆ ಜುಲೈ ಎರಡರಂದು ಗಣೇಶ್ ಸಾಧಕರ ಸೀಟ್ನಲ್ಲಿ ಕೂತ್ಕೊಂಡು ತಮ್ಮ ಜೀವನದ ವೃತ್ತಾಂತ ತೆರೆದಿಡಲಿದ್ದಾರೆ. ಆವತ್ತು ಗಣೇಶ್ ಅವರ ಹುಟ್ಟಿದ ಹಬ್ಬವೂ ಆದ್ರಿಂದ ಇದು ಅವರ ಅಭಿಮಾನಿಗಳ ಪಾಲಿಗೆ ನಿಜಕ್ಕೂ ಸಡಗರದ ವಿಚಾರವಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.